ಸ್ನೇಹಿತರೆ ನಮಸ್ಕಾರ, ನಾನು ಚರಣ್ ಐವರ್ನಾಡ್. ಇವತ್ತು ಕೂಡ ನನ್ನ ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿಯ 2024ರ ಚುನಾವಣಾ ಪ್ರಣಾಳಿಕೆ ಇದೆ. ಹಾಗೆ 2019 ಹಾಗೂ 2014ರ ಚುನಾವಣಾ ಪ್ರಣಾಳಿಕೆ ಇದೆ. 2024ರ ಚುನಾವಣಾ ಪ್ರಣಾಳಿಕೆ, ಅದಕ್ಕೆ ಬಿಜೆಪಿ ಕೊಟ್ಟಿರುವ ಹೆಸರು ಏನಂದ್ರೆ ಮೋದಿ ಕಿ ಗ್ಯಾರಂಟಿ 2024 ಅಂತ. ಇವತ್ತಿನ ವಿಡಿಯೋದಲ್ಲಿ ನಾನು ಮಹಿಳೆಯರಿಗೆ ಈ ಬಾರಿಯ 2024ರ ಚುನಾವಣಾ ಪ್ರಣಾಳಿಕೆಯಲ್ಲಿ ಏನೇನು ಭರವಸೆಗಳನ್ನು ಕೊಟ್ಟಿದ್ದಾರೆ, ಹಾಗೆ 2014 ಹಾಗೂ 2019ರ ಚುನಾವಣಾ ಪ್ರಣಾಳಿಕೆಯಲ್ಲಿ ಏನೇನು ಹೇಳಿದ್ದಾರೆ, ಎಷ್ಟು ಸಾಧನೆಗಳನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ. 2024ರ ಈ ಚುನಾವಣಾ ಪ್ರಣಾಳಿಕೆಯಲ್ಲಿ ಮೋದಿಯವರು ಮಹಿಳೆಯರ ಚಾಪ್ಟರ್ಗೆ ಮೋದಿ ಕಿ ಗ್ಯಾರಂಟಿ ಫಾರ್ ನಾರಿ ಶಕ್ತಿ ಅಂತ ಹೆಸರನ್ನು ಕೊಟ್ಟಿದ್ದಾರೆ. ನಾರಿ ಶಕ್ತಿ. ತನ್ನ 2014ರ ಪ್ರಣಾಳಿಕೆಯಲ್ಲಿ ಮಹಿಳೆಯರನ್ನ ದೇಶ ಕಟ್ಟುವವರು ಅಂತ ಬಿಜೆಪಿ ಹೇಳಿದೆ. ಮಹಿಳಾ ಸಬಲೀಕರಣ ಮತ್ತೆ ಅವರ ಕಲ್ಯಾಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೇವೆ ಅಂತ ಅವರು 2014ರ ಪ್ರಣಾಳಿಕೆಯಲ್ಲಿ ಹೇಳಿದ್ರು. ಅದಕ್ಕೆ ತಮ್ಮ ಪಕ್ಷ ಬದ್ಧವಾಗಿದೆ ಅಂತ ಹೇಳ್ಕೊಂಡಿತ್ತು. ಆ ಪ್ರಣಾಳಿಕೆಯಲ್ಲಿ ಮಹಿಳೆಯರ ಬಗ್ಗೆ ಅವರಿಗೆ ಏನೇನು ಕೊಡಬೇಕು ಅನ್ನೋದನ್ನ ವಿವರಿಸ್ತಾ ಅದಕ್ಕೆ ವಿಮೆನ್ the nation builder ಎಂಬ ಹೆಡ್ಡಿಂಗ್ ಅನ್ನ ಕೊಟ್ಟಿತ್ತು. ನಿಜಕ್ಕೂ ಹೆಣ್ಣು ಮಕ್ಕಳು ಮೋದಿ ಆಡಳಿತದಲ್ಲಿ ಸುರಕ್ಷಿತರಾಗಿದ್ದಾರಾ? ಮೋದಿ ಸರ್ಕಾರ ಮಹಿಳೆಯರಿಗೆ ಏನೇನು ಮಾಡಿದೆ? ಇದನ್ನೆಲ್ಲ ಮಾತನಾಡುವಾಗ ಒಂದು ವಿಷಯವನ್ನ ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಏನಂದ್ರೆ, ಬಿಜೆಪಿ ಪಕ್ಷ ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಮಹಿಳಾ ಪೀಡಕರನ್ನ, ಲೈಂಗಿಕ ದೌರ್ಜನ್ಯದ ಆರೋಪಗಳನ್ನು ಹೊತ್ತಿರುವ ನಾಯಕರನ್ನ ಹೊಂದಿರುವ ಪಕ್ಷ. ನೆನಪಿರ್ಲಿ, ಕುಲ್ದೀಪ್ ಸಿಂಗ್ ಸೇಗ್ವಾಲ್ ಅಂತ ಸೇರಿದ ಹಾಗೆ ಬಿಜೆಪಿಯಲ್ಲಿಯೇ ಅತ್ಯಂತ ಹೆಚ್ಚು ರೇಪಿಸ್ಟ್ಗಳು, ಮಹಿಳಾ ಪೀಡಕ ನಾಯಕರಿದ್ದಾರೆ. ಹೀಗಿರುವಾಗ ಆ ಪಕ್ಷ ಹೆಣ್ಣು ಮಕ್ಕಳಿಗೆ ಎಷ್ಟು ಸುರಕ್ಷೆಯನ್ನ ಕೊಡಬಲ್ಲದು ಎನ್ನುವ ಪ್ರಶ್ನೆಯನ್ನು ನಾವು ಹಾಕಿಕೊಳ್ಳಬೇಕು. ಹಾಗಾಗಿ 2014, 19 ಹಾಗೆ ಈಗ 24ರ ಚುನಾವಣಾ ಪ್ರಣಾಳಿಕೆಯನ್ನ ನಾವು ನೋಡಬೇಕು. ಜನವರಿ 2015ರಲ್ಲಿ ನರೇಂದ್ರ ಮೋದಿ ಅವರು ಬೇಟಿ ಬಚಾವೋ ಬೇಟಿ ಪಡಾವೋ ಎಂಬ ಅಭಿಯಾನವೊಂದನ್ನ ಆರಂಭಿಸಿದ್ರು. ನಿಮಗೆಲ್ಲ ಅದು ಗೊತ್ತೇ ಇದೆ. ಹೆಣ್ಣು ಮಕ್ಕಳನ್ನ ಓದಿಸಿ ಅವರನ್ನ ಉಳಿಸಿ ಅಂತ. ಆದ್ರೆ ಬಚಾವೋ ಮಾಡಲು ಅವರ ಪಕ್ಷದ ನಾಯಕರೇ ಬಿಟ್ಟಿದ್ದಾರಾ? 2014ರ ಪ್ರಣಾಳಿಕೆಯಲ್ಲಿ approximate measure would be taken to check female foeticide, dowry, child marriage, trafficking, sexual harassment, rape and family violence ಅಂತ ತನ್ನ ಪ್ರಣಾಳಿಕೆಯಲ್ಲಿ ಬಿಜೆಪಿ ಹೇಳಿದೆ. ಆದರೆ ಅವರದೇ ಪಕ್ಷದ ತುಂಬಾ ಮಂದಿ ನಾಯಕರ ಮೇಲೆ ರೇಪ್ನ ಆರೋಪ ಇದೆ, ಅದೊಂದು ಬೇರೆಯದೇ ಚರ್ಚೆ. ಅಲ್ಲದೆ 2019ರ ಪ್ರಣಾಳಿಕೆಯಲ್ಲಿ ಕೂಡ ಮಹಿಳೆಯರ ಸುರಕ್ಷತೆಯೇ ನಮ್ಮ ಮೊದಲ ಆದ್ಯತೆ ಅಂತ ಬಿಜೆಪಿ ಹೇಳಿದೆ. ಆ ಪ್ರಣಾಳಿಕೆಯಲ್ಲಿ ತನ್ನ 19ನೇ ಅಂಶವಾಗಿ women security will be given more priority. We have constituted the Women Security Division in Home Ministry and have made strict provisions for transferring the laws in the order to prevent crimes against women. ಹೀಗಂತ ಅದು ಹೇಳ್ಕೊಂಡಿದೆ, ಮಹಿಳೆಯರ ಸುರಕ್ಷತೆಯೇ ನಮ್ಮ ಮೊದಲ ಆದ್ಯತೆ ಅಂತ. ಆದರೆ ಅದೇ ಪಕ್ಷದ ನಾಯಕನೊಬ್ಬ ಉನಾವೋದಲ್ಲಿ ಕುಲ್ದೀಪ್ ಸಿಂಗ್ ಸೇಗ್ವಾಲ್ ಅಂತ ಹೇಳುವ ಒಬ್ಬ MP rape ಮಾಡಿದಾಗ ಅವನನ್ನ ರಕ್ಷಿಸುವ ಎಲ್ಲಾ ಪ್ರಯತ್ನಗಳನ್ನ ಕೇಂದ್ರ ಸರ್ಕಾರ ಮತ್ತೆ ಬಿಜೆಪಿ ಮಾಡಿತ್ತು. ಈಗ ಹೇಳಿ, ಹೆಣ್ಣು ಮಕ್ಕಳಿಗೆ ಬಿಜೆಪಿ ಸರ್ಕಾರದಲ್ಲಿ ನ್ಯಾಯ ಸಿಗ್ತದಾ ಅಂತ. ಇದಲ್ಲದೆ ಮಹಿಳೆಯರ ರಕ್ಷಣೆ ಮತ್ತೆ ಸಬಲೀಕರಣಕ್ಕಾಗಿ ಅನೇಕ ಯೋಜನೆಗಳನ್ನು ಹಾಕೊಂಡಾಗ ಅದಕ್ಕೆ ಹಾಕಿದ್ದ ನಿಧಿಗಳ ಒಟ್ಟು ಬಜೆಟ್ನ ವೆಚ್ಚದ 0.1ರಷ್ಟು ಕೂಡ ಖರ್ಚು ಮಾಡಿಲ್ಲ ಕೇಂದ್ರ ಸರ್ಕಾರ. ಹಾಗೆ ಈ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದವರಿಗೆ ಪರಿಹಾರವಾಗಿ ಕೊಡಬೇಕಾಗಿರುವಂತಹ ನಿರ್ಭಯಾ ನಿಧಿಯ 70% ಅನ್ನು ಕೂಡ ಕೇಂದ್ರ ಸರ್ಕಾರ ಖರ್ಚು ಮಾಡಿಲ್ಲ. ಈಗ 2024ರ ಚುನಾವಣಾ ಪ್ರಣಾಳಿಕೆಯಲ್ಲಿ ಒಂದು ಯೋಜನೆಯನ್ನು ಪ್ರಸ್ತಾಪ ಮಾಡಿದೆ, ಲಖ್ಪತ್ ದೀದಿ ಅಂತ. ದೀನ್ ದಯಾಳ್ ಅಂತ್ಯೋದಯ ಯೋಜನೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಏನಿದೆ ಅದರ ಅಡಿಯಲ್ಲಿರುವಂತ ಸ್ವಸಹಾಯ ಗುಂಪುಗಳ ಮೂಲಕ ಈ ಯೋಜನೆಯನ್ನು ಜಾರಿಗೆ ತರೋದಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ. ಆಗಸ್ಟ್ 15, 2023ರಂದು ಪ್ರಧಾನಮಂತ್ರಿಯವರು ಈ ಯೋಜನೆಯನ್ನು ಉದ್ಘಾಟಿಸಿ ಮಹಿಳೆಯರಿಗೆ ಈ LED ಬಲ್ಬುಗಳನ್ನು ತಯಾರಿಸೋದು, ಕೃಷಿ, ಆಮೇಲೆ ಕೊಳಾಯಿ ಮತ್ತೆ ಇತರ ಸಾಂಪ್ರದಾಯಿಕವಲ್ಲದ ಕೌಶಲ್ಯಗಳನ್ನು ಕಲಿಸುವುದು, ಮತ್ತೆ ಡ್ರೋನ್ಗಳ ದುರಸ್ತಿ ಮತ್ತೆ ಡ್ರೋನ್ಗಳನ್ನು ಹೇಗೆ ಬಳಸೋದು ಎನ್ನುವುದರ ತರಬೇತಿಯನ್ನ ಕೊಡುವಂತಹ ಗುರಿಯನ್ನ ಈ ಯೋಜನೆ ಹೊಂದಿತ್ತು. ಇದಕ್ಕಾಗಿ ಕೇಂದ್ರ ಸರ್ಕಾರ ಥರ್ಡ್ ಪಾರ್ಟಿ ಕಂಪನಿಗಳ ಜೊತೆಗೆ ಒಪ್ಪಂದವನ್ನ ಮಾಡಿಕೊಂಡಿದೆ. ಈ NRLM ಮತ್ತೆ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ Patanjali, Flipkart, Bill and Melinda Gates Foundation ಮೊದಲಾದ ಕಂಪನಿಗಳ ಜೊತೆಗೆ ಟೈಅಪ್ ಮಾಡಿಕೊಂಡು ಈ ಕೆಲಸವನ್ನ ಅವರಿಗೆ ವಹಿಸಿವೆ. ನವೆಂಬರ್ 2023ರಲ್ಲಿ ಮೋದಿ ಸರ್ಕಾರ ಘೋಷಿಸಿದ ನಮೋ ಡ್ರೋನ್ ದೀದಿ ಕೂಡ ಇದೇ ರೀತಿಯ ಒಂದು ಯೋಜನೆ. ಮಧ್ಯಂತರ ಬಜೆಟ್ನಲ್ಲಿ ಇದಕ್ಕಾಗಿ 500 ಕೋಟಿ ರೂಪಾಯಿಯನ್ನ ಮೀಸಲಿಟ್ಟಿತ್ತು. ಈ ಯೋಜನೆಯು 15,000 ಮಹಿಳಾ ಗುಂಪುಗಳನ್ನ ಟಾರ್ಗೆಟ್ ಮಾಡಿದೆ. ಇದರಲ್ಲಿ ಕಿಸಾನ್ ಡ್ರೋನ್ಗಳನ್ನು ಅವರಿಗೆ ಕೊಟ್ಟು ಅವರು ಅದನ್ನ ರೈತರಿಗೆ ಬಾಡಿಗೆ ಕೊಡ್ತಾರೆ. ಈ ಮೂಲಕ ಕೃಷಿ ಮಾರುಕಟ್ಟೆಯಲ್ಲಿ ಪ್ರಾಬಲ್ಯವನ್ನು ಹೊಂದಿರುವಂತಹ ಕಾರ್ಪೊರೇಟ್ ದೈತ್ಯರಿಗೆ ಈ ಲಾಭವನ್ನು ತಂದುಕೊಡುವುದಕ್ಕೆ ಮೋದಿ ಸರ್ಕಾರ ಈ ಯೋಜನೆಯನ್ನ ಮಾಡಿದೆ. ಅಂದ್ರೆ ಈ ನಮೋ ಡ್ರೋನ್ ದೀದಿ ಮತ್ತೆ ಲಖ್ಪತ್ ದೀದಿ ಅಂತಹ ಕಾರ್ಯಕ್ರಮಗಳನ್ನ ಬಳಸಿಕೊಂಡು ಮಹಿಳಾ ಸ್ವಸಹಾಯ ಗುಂಪುಗಳನ್ನ ಕಾರ್ಪೊರೇಟ್ ನೆಟ್ವರ್ಕ್ನ ಒಳಗಡೆ ಸಿಲುಕಿಸುವ ಪ್ರಯತ್ನವನ್ನ ಮೋದಿ ಸರ್ಕಾರ ಮಾಡಿದೆ. ಇನ್ನು ಈ ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮದ ಮುಖ್ಯ ಗುರಿ ಏನಪ್ಪಾ ಅಂದ್ರೆ ಭಾರತದಲ್ಲಿ ಮಕ್ಕಳ ಲಿಂಗ ಅನುಪಾತವನ್ನ ಸುಧಾರಿಸುವುದು. 2014-15ರಲ್ಲಿ ನವಜಾತ ಶಿಶುಗಳಲ್ಲಿ ಭಾರತವು ಪ್ರತಿ 1,000 ಗಂಡು ಮಕ್ಕಳಿಗೆ 918 ಹೆಣ್ಣು ಮಕ್ಕಳನ್ನ ಹೊಂದಿತ್ತು. 2022-23ರ ಹೊತ್ತಿಗೆ ಇದು 1,000 ಹುಡುಗರಿಗೆ 933 ಹುಡುಗಿಯರ ಮಟ್ಟಿಗೆ ಏರಿಕೆಯಾಗಿದೆ. ಶೈಕ್ಷಣಿಕ ವಿಷಯದಲ್ಲಿ ಮಾಧ್ಯಮಿಕ ಶಿಕ್ಷಣದಲ್ಲಿ ಹುಡುಗಿಯರ ದಾಖಲಾತಿ 2014-15ರಲ್ಲಿ 75.51% ಇತ್ತು. ಇದು 2019 ಮತ್ತು 20ರಲ್ಲಿ 77.83%ಗೆ ಏರಿಕೆಯಾಗಿದೆ. ಹಾಗಿದ್ದೂ ಕೂಡ ಜಿಲ್ಲೆಯ ಮಟ್ಟದಲ್ಲಿ ಈ ಅಭಿಯಾನ ಪ್ರಗತಿಯನ್ನ ಹೊಂದಿಲ್ಲ ಅಂತ ತಜ್ಞರು ಹೇಳುತ್ತಾ ಇದ್ದಾರೆ. ಇದಕ್ಕೆ ಮೋದಿ ಸರ್ಕಾರದ ವಿಫಲ ಬಜೆಟ್ ಪ್ಲಾನಿಂಗ್ ಮತ್ತೆ ಆ ಇಡೀ ಯೋಜನೆಯನ್ನ ಮಾನಿಟರಿಂಗ್ ಮಾಡೋದ್ರಲ್ಲಿ ಆಗಿರುವಂತಹ ಕಳಪೆ ಪ್ರಗತಿ ಅಂತ ಕಾರಣವನ್ನ ತಜ್ಞರು ಕೊಡ್ತಾರೆ. ಗಮನಿಸಿ, ಬಹಳ ಮುಖ್ಯವಾಗಿರೋದೇನೆಂದ್ರೆ ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮದ ಯೋಜನೆಯ ಹಣವನ್ನ ಆ ಯೋಜನೆಯ ಪ್ರಚಾರ ಕಾರ್ಯಕ್ಕೆ ಬಳಸಿದ ಆರೋಪ ಕೂಡ ಮೋದಿ ಸರ್ಕಾರಕ್ಕೆ ಇದೆ. ಹೆಚ್ಚಿನ ಹಣವನ್ನ 2014 ಮತ್ತೆ 2021 ನಡುವೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನದ 58% ಹಣವನ್ನ ಮಾಧ್ಯಮದಲ್ಲಿ ಪ್ರಚಾರ ಮಾಡುವುದಕ್ಕೆ ಖರ್ಚು ಮಾಡಿದೆ. ಇನ್ನು ಹೆಣ್ಣು ಮಕ್ಕಳಿಗೆ ನೀಡಬೇಕಾಗಿರುವ ಆರೋಗ್ಯ ಸೇವೆಯ ಕಥೆ ಏನು? ಬಿಜೆಪಿಯ 2014ರ ಪ್ರಣಾಳಿಕೆಯಲ್ಲಿ ಪೋಷಣೆ ಮತ್ತೆ ಗರ್ಭಧಾರಣೆಯ ಮೇಲೆ ವಿಶೇಷವಾದ ಗಮನವನ್ನ ಅದು ಕೊಟ್ಟಿತ್ತು. ಮಹಿಳೆಯರ ಆರೋಗ್ಯವನ್ನು ಸುಧಾರಿಸಲು ಮಿಷನ್ ಮೋಡ್ನಲ್ಲಿ ಕೆಲಸ ಮಾಡ್ತೇವೆ ಅಂತ ಬಿಜೆಪಿ ಹೇಳ್ಕೊಂಡಿತ್ತು. 2019ರ ಪ್ರಣಾಳಿಕೆಯು ಕೂಡ ಪ್ರಧಾನಮಂತ್ರಿ ಮಾತೃವಂದನ ಯೋಜನೆ ಮತ್ತೆ ಪ್ರಧಾನಮಂತ್ರಿ ಮಾತೃತ್ವ ಸುರಕ್ಷಾ ಅಭಿಯಾನದಂತಹ ಯೋಜನೆಗಳ ಮೂಲಕ ಎಲ್ಲಾ ಮಹಿಳೆಯರಿಗೆ ಗುಣಮಟ್ಟದ ಒಳ್ಳೆಯ ಕೈಗೆಟುಕುವ ದರದಲ್ಲಿ ತಾಯಿಯ ಆರೋಗ್ಯ ಸೇವೆಯನ್ನು ಕೊಡುವ ಭರವಸೆಯನ್ನು ಕೂಡ ಕೊಟ್ಟಿತ್ತು. 2015-16 ಮತ್ತೆ 2019-21 ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆಯ ಡೇಟಾವನ್ನು ನೋಡಿದ್ರೆ ತಾಯಿಯ ಆರೋಗ್ಯ ಸೂಚಕದಲ್ಲಿ ಸ್ಥಿರವಾದ ಸುಧಾರಣೆಯನ್ನ ಅದು ತೋರಿಸ್ತದೆ. ವೈದ್ಯಕೀಯ ಮೇಲ್ವಿಚಾರಣೆಯಲ್ಲಿ ಅಂದ್ರೆ ಆಸ್ಪತ್ರೆಯಲ್ಲಿ ಆಗುವ ಹೆರಿಗೆಯ ಪ್ರಮಾಣ 9.8%ನಷ್ಟು ಮತ್ತೆ ಹೆರಿಗೆಯ ನಂತರ ಮಗು ಆಸ್ಪತ್ರೆಗೆ ಭೇಟಿ ನೀಡುವ ಪ್ರಮಾಣ 15.6%ಗೆ ಹೆಚ್ಚಾಗಿದೆ. ಆದರೆ ತಾಯಿಯ ಆರೋಗ್ಯದ ಬಗ್ಗೆ ಮಾತ್ರ ಇಷ್ಟು ಸುಧಾರಣೆ ಆದ್ರೆ ಆಯ್ತೋ? ಮಹಿಳೆಯರ ಆರೋಗ್ಯದ ಅಗತ್ಯಗಳ ಬಗ್ಗೆ ಯಾಕೆ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ? 2019 ಮತ್ತು 21ರಲ್ಲಿ ನಡೆಸಿದಂತ ಒಂದು ಸಮೀಕ್ಷೆಯ ವರದಿ ಸುಮಾರು 60% ಮಹಿಳೆಯರು ಆರೋಗ್ಯ ಸೇವೆಯನ್ನು ಪಡೆಯಲು ಅನೇಕ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ ಅಂತ ಅದು ಹೇಳಿದೆ. ದೆಹಲಿ ಆಸ್ಪತ್ರೆಯಲ್ಲಿ 23 ಲಕ್ಷಕ್ಕೂ ಹೆಚ್ಚು ಹೊರ ರೋಗಿಗಳ ಅಪಾಯಿಂಟ್ಮೆಂಟ್ಗಳ ದಾಖಲೆಗಳನ್ನು ಪರೀಕ್ಷಿಸಿ ಒಂದು ಅಧ್ಯಯನವೊಂದನ್ನ 2022ರಲ್ಲಿ ಮಾಡಲಾಯಿತು. ಆರೋಗ್ಯ ಸೇವೆಯಲ್ಲಿ ವ್ಯಾಪಕವಾದ ಲಿಂಗ ತಾರತಮ್ಯ ಇರುವುದು ಅದರಲ್ಲಿ ಕಂಡುಬಂದಿದೆ. ಆಸ್ಪತ್ರೆಗೆ ಹೋಗುವ ಪ್ರತಿ 100 ಜನ ರೋಗಿಗಳಲ್ಲಿ 63 ಜನ ಪುರುಷರು. ಅಂದ್ರೆ ಮಹಿಳಾ ರೋಗಿಗಳು ಆಸ್ಪತ್ರೆಗೆ ಹೋಗ್ತಾ ಇಲ್ಲ. ಮಹಿಳಾ ರೋಗಿಗಳು ಕೇವಲ 37 ಜನ ಮಾತ್ರ ಆಸ್ಪತ್ರೆಗೆ ಹೋಗ್ತಾರೆ ಅಂತ ಈ ವರದಿ ಹೇಳುತ್ತದೆ. 2024ರ ಈ ಪ್ರಣಾಳಿಕೆಯಲ್ಲಿ ಮೋದಿ ಸರ್ಕಾರ ಮಹಿಳೆಯರಿಗೆ ಉದ್ಯೋಗವನ್ನು ಕೊಡುವುದರ ಬಗ್ಗೆ ಗಮನ ಕೊಟ್ಟಿದೆ. ಸುಮಾರು 1, 2, 3, 4, 5, 6, 7, 8, 9, 10 ಅಂಶಗಳನ್ನ ತನ್ನ ಪ್ರಣಾಳಿಕೆಯಲ್ಲಿ ಹಾಕಿಕೊಂಡಿದೆ. ಇದರಲ್ಲಿ ನಾನು ಆಗಾಗಲೇ ಹೇಳಿದ ಹಾಗೆ 3 ಕೋಟಿ ಲಖ್ಪತ್ ದೀದಿಗಳನ್ನ ಮಾಡೋದು, ಹಾಗೆ ಅವರಿಗೆ ಸ್ಕಿಲ್ ಟ್ರೈನಿಂಗ್ ಅನ್ನು ಕೊಡುವಂಥದ್ದು, ಹಾಗೆ ವರ್ಕ್ ಫೋರ್ಸ್ನಲ್ಲಿ ಹೆಚ್ಚೆಚ್ಚು ಮಹಿಳೆಯರು ಬರಬೇಕು ಅಂತ ಮಾಡಿರೋದು, ಹಾಗೆ ಸ್ಪೋರ್ಟ್ಸ್ನಲ್ಲಿ ಹೆಚ್ಚು ಮಹಿಳೆಯರು ಭಾಗವಹಿಸುವ ಹಾಗೆ ಮಾಡೋದು, ಆಮೇಲೆ ಪಬ್ಲಿಕ್ ಟಾಯ್ಲೆಟ್ ಮಹಿಳೆಯರಿಗಾಗಿ ನಿರ್ಮಾಣ ಮಾಡೋದು, ಹಾಗೆ ಅವರ ಆರೋಗ್ಯದ ಬಗ್ಗೆ ಹೀಗೆ ಮತ್ತೆ ಎಕ್ಸ್ಪ್ಯಾಂಡಿಂಗ್ ಶಕ್ತಿ ಡೆಸ್ಕ್ಗಳನ್ನು ಮಾಡೋದು, ಹೀಗೆ ಎಮರ್ಜೆನ್ಸಿ ಕಾಲ್ ಸೆಂಟರ್ ಹೆಲ್ಪ್ಲೈನ್ ಅನ್ನು 112 ಇದನ್ನು ಆರಂಭಿಸೋದು, ಹೀಗೆ ಕೆಲವು ಯೋಜನೆಗಳನ್ನು ಕೆಲವು ಅಂಶಗಳನ್ನು ಪ್ರಸ್ತಾಪ ಮಾಡಿದೆ. ಆದರೆ ಮಹಿಳಾ ಉದ್ಯೋಗದ ವಿಚಾರಕ್ಕೆ ಬಂದ್ರೆ ಮೋದಿ ಸರ್ಕಾರ ತನ್ನ 2019ರ ಪ್ರಣಾಳಿಕೆಯಲ್ಲಿ ಮಹಿಳೆಯರು ಹೆಚ್ಚು ಹೆಚ್ಚು ಉದ್ಯೋಗಕ್ಕೆ ಬರುವುದಾಗಿ ಮಾಡಿತ್ತು ಅಂತ ಹೇಳಿಕೊಂಡಿತ್ತು. ಈಗಲೂ ಕೂಡ ಅದನ್ನೇ ಹೇಳುತ್ತಾ ಇದೆ 24ರ ಪ್ರಣಾಳಿಕೆಯಲ್ಲಿ ಕೂಡ. ಆದ್ರೆ ಸತ್ಯ ಏನು? ಪೀರಿಯೋಡಿಕ್ ಲೇಬರ್ ಫೋರ್ಸ್ ಸರ್ವೆ ಪ್ರಕಾರ 15 ಮತ್ತೆ 59 ವಯಸ್ಸಿನ ನಡುವಿನ ಮಹಿಳಾ ಕಾರ್ಮಿಕರ ಬಲದ ಭಾಗವಹಿಸುವಿಕೆಯ ಪ್ರಮಾಣ 2017-18ರಲ್ಲಿ 22.9%ನಿಂದ ಅದು ಏರಿಕೆಯಾಗಿದೆ. 2022-23ರಲ್ಲಿ 34.1%ಗೆ ಏರಿಕೆಯಾಗಿದೆ. ವರ್ಕ್ ಫೋರ್ಸ್ಗೆ ಏರಿಕೆಯಾಗಿದೆ, ಬಂದಿದ್ದಾರೆ ಅಂತ. ಆದ್ರೆ ಇದನ್ನ ಸೂಕ್ಷ್ಮವಾಗಿ ನಾವು ಗಮನಿಸಿದ್ರೆ ಈ ಹೆಚ್ಚಳ ಏನಿದೆ ಇದು ಆರ್ಥಿಕ ಸಂಕಷ್ಟವನ್ನು ತೋರಿಸ್ತದೆ. ಯಾಕಂದ್ರೆ ಹೊಸದಾಗಿ ಉದ್ಯೋಗಗಳಿಗೆ ಸೇರುವ ಹೆಚ್ಚಿನ ಮಹಿಳೆಯರು ಕೃಷಿಯಲ್ಲಿ ಸ್ವಯಂ ಉದ್ಯೋಗ ಮಾಡುವ ಮೂಲಕ ವರ್ಕ್ ಫೋರ್ಸ್ಗೆ ಬಂದಿದ್ದಾರೆ. ಅವರು ಕೃಷಿಯಲ್ಲಿ ಸ್ವಯಂ ಉದ್ಯೋಗವನ್ನ ಕಂಡುಕೊಳ್ಳುವುದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಎದುರಾದಾಗ, ಉದ್ಯೋಗಗಳು ಕಡಿಮೆ ಆದಾಗ ಅವರು ಕೃಷಿ ವರ್ಕ್ ಫೋರ್ಸ್ಗೆ ಬರ್ತಾ ಇದ್ದಾರೆ. ಇದು ಫುಲ್ ಟೈಮ್ ಕೆಲಸ ಅಲ್ಲದೆ ಇರ್ಬೋದು. ಹಾಗಾಗಿ ಇವರು ಅನೇಕ ಬಾರಿ ನಿರುದ್ಯೋಗಿಗಳಾಗಿಯೇ ಉಳಿತಾರೆ, ಇಲ್ಲವೇ ವೇತನ ಇಲ್ಲದೆ, ಸಂಬಳ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ. ಮಹಿಳೆಯರು ಉದ್ಯೋಗಗಳಿಗೆ ಸೇರಬೇಕಾಗಿದ್ರೆ ಅವರ ಮಕ್ಕಳ ಆರೈಕೆಗೆ ಏನಾದ್ರೂ ಒಳ್ಳೆಯದನ್ನ ಮಾಡ್ತೇವೆ ಅಂತ ಬಿಜೆಪಿ ಭರವಸೆಯನ್ನು ಕೊಟ್ಟಿತ್ತು. ಆದ್ರೆ ನ್ಯಾಷನಲ್ ಕ್ರೆಶ್ ಸ್ಕೀಮ್ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತ ನರ್ಸರಿ ಶಾಲೆಗಳು ಅಂದ್ರೆ ಕ್ರೆಶ್ಗಳ ಸಂಖ್ಯೆ 2013ರಲ್ಲಿ 25,000 ಇತ್ತು. 2013ರಲ್ಲಿ 25,000 ಇತ್ತು. ಮೋದಿ ಆಡಳಿತ ಅಂದ್ರೆ 2023ರಲ್ಲಿ 3,900ಕ್ಕೆ ಇಳಿದಿದೆ. ಇದನ್ನ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಹಾಗಾದ್ರೆ ಈ ಮಕ್ಕಳನ್ನ ತಾವು ಕೆಲಸಕ್ಕೆ ಹೋದಾಗ ಮಹಿಳೆಯರು ಎಲ್ಲಿ ಬಿಡಬೇಕು? ಯಾಕೆ ಇಷ್ಟೊಂದು ಗರಿಷ್ಠ ಪ್ರಮಾಣದಲ್ಲಿ ಇಳಿಕೆಯಾಗಿದೆ? ಇನ್ನು ಹೆರಿಗೆ ಪ್ರಯೋಜನ ಕಾಯ್ದೆ ಮೆಟರ್ನಿಟಿ ಬೆನಿಫಿಟ್ ಆಕ್ಟ್ 2017 ನಲ್ಲಿ ತಿದ್ದುಪಡಿ ಅಂತಂದಾಗ ಅದರ ಪ್ರಕಾರ 50ಕ್ಕಿಂತ ಹೆಚ್ಚು ಉದ್ಯೋಗಿಗಳನ್ನ ಹೊಂದಿರುವಂತಹ ಒಂದು ಸಂಸ್ಥೆ ತಮ್ಮ ಉದ್ಯೋಗಿಗಳ ಮಕ್ಕಳಿಗಾಗಿ ಶಿಶು ವಿಹಾರವನ್ನ ಮಾಡುವುದು ಕಡ್ಡಾಯ. ಹಾಗಿದ್ದು ಕೂಡ ಇಂಡಿಯಾ ಸ್ಟೆಂಡ್ ನಲ್ಲಿ 2021ರ ವರದಿಯ ಬಗ್ಗೆ ಈ ಬಗ್ಗೆ ಒಂದು ಅಧಿಕೃತವಾದ ಮಾಹಿತಿ ಲಭ್ಯ ಇಲ್ಲ ಅಂತ ಅದು ಹೇಳಿದೆ. ಇದನ್ನ ಈ ಏನು ದೊಡ್ಡ ದೊಡ್ಡ ಕಂಪನಿಗಳು 50 ಅದಕ್ಕಿಂತ ಹೆಚ್ಚು ಉದ್ಯೋಗಿಗಳಿರುವಂತಹ ಕಂಪನಿಗಳೇನಿದೆ ಅದು ಒಂದು ಶಿಶುವಿಹಾರವನ್ನ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ, ತಮ್ಮ ಉದ್ಯೋಗಿಗಳ ಮಕ್ಕಳನ್ನ ನೋಡ್ಕೊಳ್ಳುವುದಕ್ಕೆ ಒಂದು ಶಿಶುವಿಹಾರವನ್ನ ಮಾಡಬೇಕಿತ್ತು. ಆದ್ರೆ ಇದನ್ನ ಕೇವಲ ದೊಡ್ಡ ದೊಡ್ಡ ಬಹುರಾಷ್ಟ್ರೀಯ ಸಂಸ್ಥೆಗಳು ಮಾತ್ರ ಮಾಡ್ತಾ ಇವೆ ಅಂತ ಅದು ಹೇಳಿದೆ. ಇನ್ನು ರಾಷ್ಟ್ರೀಯ ಮುಟ್ಟಿನ ನೈರ್ಮಲ್ಯ ನೀತಿ 2022ರ ನ್ಯಾಷನಲ್ ಮೆನ್ಸ್ಟ್ರುವಲ್ ಹೈಜೀನ್ ಪಾಲಿಸಿ 2022 ಇದರ ಕರಡಿನಲ್ಲಿ ಮುಟ್ಟಿನ ಸಮಯದಲ್ಲಿ ಮನೆಯಿಂದ ಕೆಲಸ ಮಾಡುವ ಸಪೋರ್ಟ್ ಲೀವ್ ಅನ್ನ ನೀಡುವ ಬಗ್ಗೆ ಹೇಳುತ್ತದೆ ಅದು. ಅಂದ್ರೆ ಮುಟ್ಟಿನ ಅವಧಿಯಲ್ಲಿ ಅವರು ಆಫೀಸಿಗೆ ಬಂದು ಕೆಲಸ ಮಾಡಬೇಕಾಗಿಲ್ಲ, ಮನೆಯಲ್ಲೇ ಕೆಲಸ ಮಾಡಬಹುದು, ವರ್ಕ್ ಫ್ರಮ್ ಹೋಮ್. ಆದ್ರೆ ಮುಟ್ಟಿನ ರಜೆಯ ವಿಷಯ ಬಂದಾಗ ಸಂಸತ್ತಿನಲ್ಲಿ ಈ ಚರ್ಚೆ ಆದಾಗ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಸ್ಮೃತಿ ಇರಾನಿ ಅಂತ ಒಬ್ಬ ನಾಯಕಿ ಒಂದು ಹೀನವಾದ ಹೇಳಿಕೆಯನ್ನು ಕೊಡ್ತಾರೆ. ಏನಂದ್ರೆ ಹೀಗೆ ಮುಟ್ಟಿಗೆಲ್ಲ ನಾವು ರಜೆ ಕೊಡ್ತಾ ಹೋದ್ರೆ ಮಹಿಳೆಯರ ವಿರುದ್ಧ ಒಂದು ತಾರತಮ್ಯ ಸ್ಟಾರ್ಟ್ ಆಗತ್ತೆ ಅಂತ ಅವರೊಂದು ಹೇಳಿಕೆಯನ್ನು ಕೊಡ್ತಾರೆ. ಅಂದ್ರೆ ಮುಟ್ಟಿದ್ರೆ ಕೂಡ ನಾವು ಆಫೀಸಿಗೆ ಬರ್ತಾ ಇದ್ದೇವೆ ಅನ್ನೋದನ್ನು ತೋರಿಸಬೇಕು ಅಂತ ಒಂದು ರೀತಿಯ ಮೂರ್ಖತನದ ಹೇಳಿಕೆಯನ್ನ ಸ್ಮೃತಿ ಇರಾನಿ ಅವರು ಕೊಡ್ತಾರೆ.
ಇನ್ನು ಮಹಿಳಾ ಮೀಸಲಾತಿಯ ಬಗ್ಗೆ ನೋಡೋಣ. ಇನ್ನು ಮಹಿಳಾ ಮೀಸಲಾತಿಯ ಬಗ್ಗೆ ಮೋದಿ ಸರ್ಕಾರ ಏನು ಮಾಡ್ತದೆ? 2014 ಮತ್ತೆ 19ರ ಎರಡೂ ಪ್ರಣಾಳಿಕೆಗಳಲ್ಲಿ ಬಿಜೆಪಿ ಮಹಿಳಾ ಮೀಸಲಾತಿ ಮಸೂದೆಯನ್ನ ತಮ್ಮ ಮೊದಲ ಆದ್ಯತೆಯಾಗಿ ತರ್ತೇವೆ ಅಂತ ಅದು ಹೇಳಿತ್ತು. 2024ರ ಪ್ರಣಾಳಿಕೆ ಬಂದಿದೆ ಮತ್ತೆ ಆ ಮಸೂದೆ ಮಂಡನೆ ಕೂಡ ಆಗಿದೆ. ಆದ್ರೆ ಆಗಿದ್ದೇನು? ಈ ಮಸೂದೆ ಮಂಡನೆಯಾಗಿದೆ. ತನ್ನ ಎರಡು ಪ್ರಣಾಳಿಕೆಯಲ್ಲಿ ಅಂದ್ರೆ 2019 ಮತ್ತೆ 14ರ ಪ್ರಣಾಳಿಕೆಯಲ್ಲಿ 33% ಮೀಸಲಾತಿಯನ್ನ ಮಹಿಳೆಯರಿಗೆ ಪಾರ್ಲಿಮೆಂಟ್ನಲ್ಲಿ ಮತ್ತೆ ರಾಜ್ಯಸಭೆಗಳಲ್ಲಿ ಕೊಡ್ತೇವೆ ಅಂತ ಅದು ಸರ್ಕಾರ ಹೇಳಿತ್ತು. ಅದನ್ನ ಈಗ ಆ ಮಸೂದೆಯನ್ನ ಮಂಡಿಸಿ ಅಂಗೀಕಾರ ಕೂಡ ಆಗಿದೆ. ಆದ್ರೆ ಅದು ಜಾರಿಯಾಗುವುದು ಯಾವಾಗ? 2024ರ ಚುನಾವಣೆಯ ನಂತರ ಅದು ಒಂದು ನವೀಕರಿಸಿದ ಜನಸಂಖ್ಯೆಯ ಅಂಕಿಅಂಶಗಳ ಆಧಾರದ ಮೇಲೆ ಒಂದು ಡಿಲಿಮಿಟೇಷನ್ ಆಗ್ತದೆ. ಅಂದ್ರೆ ಇನ್ನು ಸೆನ್ಸಸ್ ಆಗ್ಬೇಕು, ಸೆನ್ಸಸ್ ಆದ ಮೇಲೆ ಡಿಲಿಮಿಟೇಷನ್ ಆದ ಮೇಲೆ ಇದನ್ನ ಜಾರಿಗೆ ತರ್ತೇವೆ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ನಾವೆಲ್ಲ 24ರ ಈ ಚುನಾವಣೆಯ ಸಂದರ್ಭದಲ್ಲಿ ಮಹಿಳಾ ಮೀಸಲಾತಿ ಜಾರಿಗೆ ಆಗ್ತದೆ ಅಂತ ನಾವೆಲ್ಲ ಕಾಯ್ತಾ ಇದ್ವಿ. ಆದ್ರೆ ಈ ಮಸೂದೆಯನ್ನ ಷರತ್ತುಗಳೊಂದಿಗೆ ಸೆಪ್ಟೆಂಬರ್ 2023ರಲ್ಲಿ ಅಂಗೀಕರಿಸಲಾಗಿತ್ತು. ನಾವು ಈ ಮಸೂದೆ ಜಾರಿಯಾಗುತ್ತೆ ಅಂತ ಕಾಯ್ತಾ ಇದ್ರೆ ನಮ್ಮ ಗೃಹ ಸಚಿವ ಅಮಿತ್ ಶಾ ಅವರು 2029ರ ಚುನಾವಣೆಯ ನಂತರ ಈ ಮಸೂದೆಯನ್ನ ಜಾರಿಗೆ ತರಲಾಗುವುದು ಅಂತ ಹೇಳಿದ್ದಾರೆ. ಆ 29ರ ಮಸೂದೆ ಜಾರಿಯಾದ ಮೇಲೆ ಇನ್ನೂ 5 ವರ್ಷಗಳು ಕಾಯಬೇಕು ಆ ಮಸೂದೆ ಬರಬೇಕಾಗಿದ್ರೆ. ಇನ್ನು ಮಹಿಳೆಯರ ವಿರುದ್ಧದ ಅಪರಾಧಗಳು ಎಷ್ಟು ಜಾಸ್ತಿ ಆಗ್ತಾ ಇದೆ ಮೋದಿ ಸರ್ಕಾರದ ಅಡಿಯಲ್ಲಿ? 2014ರಲ್ಲಿ ಬಿಜೆಪಿ ಚುನಾವಣಾ ಪ್ರಚಾರ ಮಾಡುವಾಗ ನಮಗೆ ಅಧಿಕಾರ ಕೊಡಿ, ನಾವು ಮಹಿಳೆಯರ ಮೇಲಿನ ದೌರ್ಜನ್ಯವನ್ನ ಕಡಿಮೆ ಮಾಡ್ತೇವೆ ಅಂತ ಅದು ಹೇಳಿತ್ತು. ಆದ್ರೆ ಆಗಿದ್ದೇನು? ಕಥುವಾ, ಉನ್ನಾವೋ ಹೀಗೆ ಮೊದಲಾದ ಕಡೆಗಳಲ್ಲಿ ರೇಪ್ ಪ್ರಕರಣಗಳು, ಅದು ಬಿಜೆಪಿ ನಾಯಕರಿಂದಲೇ ಆಗಿರುವಂತಹ ಅತ್ಯಾಚಾರಗಳು. ಅಷ್ಟೇ ಯಾಕೆ, karnataka ದ ಬಿಜೆಪಿ ನಾಯಕರ ಸೆಕ್ಸ್ ಸಿಡಿ ಸ್ಕ್ಯಾಂಡಲ್ಗಳು ನಮ್ಮ ಕಣ್ಣ ಮುಂದೆಯೇ ನಡೆದಿವೆ. ಇವರು ಮಹಿಳೆಯರಿಗೆ ರಕ್ಷಣೆಯನ್ನ ಕೊಡ್ತಾರಾ? ಮಣಿಪುರ ಹಿಂಸಾಚಾರದ ಸಂದರ್ಭದಲ್ಲಿ ಮಹಿಳೆಯೊಬ್ಬಳನ್ನ ಬೆತ್ತಲಾಗಿಸಿ ರಸ್ತೆಯಲ್ಲಿ ಮೆರವಣಿಗೆ ಮಾಡಲಾಯಿತು. ಈಗ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋನ ಅಂಕಿಅಂಶಗಳನ್ನ ನೋಡಿದ್ರೆ ಕಳೆದ ಒಂದು ದಶಕದಲ್ಲಿ ಮೋದಿ ಆಡಳಿತದಲ್ಲಿ ಮಹಿಳಾ ದೌರ್ಜನ್ಯ ಜಾಸ್ತಿಯಾಗಿರೋದು ಕಂಡು ಬಂದಿದೆ. NCRB data ಏನ್ ಹೇಳುತ್ತದೆ ನೋಡಿ, 2014ರಲ್ಲಿ ಮಹಿಳೆಯರ ವಿರುದ್ಧದ ಅಪರಾಧಗಳ ಪ್ರಮಾಣ ಏರಿಕೆಯಾಗಿದೆ. ಅಂದ್ರೆ 1 ಲಕ್ಷ ಮಹಿಳೆಯರಲ್ಲಿ ಅವರ ವಿರುದ್ಧದ ಅಪರಾಧಗಳ ಪ್ರಮಾಣ 2014ರಲ್ಲಿ 56.3 ಇತ್ತು. ಇದು 2022ಕ್ಕೆ 66.4ಕ್ಕೆ ಏರಿಕೆಯಾಗಿದೆ. ಅಂದ್ರೆ ಇವರ ನಾರಿ ಶಕ್ತಿ ವಂದನ್ ಮೊದಲಾದ ಯೋಜನೆಗಳು ಮಹಿಳೆಯರಿಗೆ ರಕ್ಷಣೆ ಕೊಡುವುದರಲ್ಲಿ ಏನು ಮಾಡ್ತಾ ಇದೆ? ಲಿಂಗ ಸಮಾನತೆಗೆ ಸಂಬಂಧಿಸಿದ ಕಾನೂನುಗಳನ್ನ ಮೋದಿ ಆಡಳಿತದಲ್ಲಿ ಹತ್ತಿಕ್ಕಲಾಗಿದೆ. 2014 ಮತ್ತೆ 19ರ ಎರಡೂ ಪ್ರಣಾಳಿಕೆಯಲ್ಲಿ ಭಾರತವು ಏಕರೂಪದ ನಾಗರಿಕ ಸಂಹಿತೆಯನ್ನು ಅಳವಡಿಸಿಕೊಳ್ಳುವವರೆಗೆ ಲಿಂಗ ಸಮಾನತೆ ಬರುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿತ್ತು. ಆದ್ರೆ ಈ ಕಾಯ್ದೆಯನ್ನ ಅನುಷ್ಠಾನ ಮಾಡಿ ಮದುವೆ, ವಿಚ್ಛೇದನ, ಉತ್ತರಾಧಿಕಾರಕ್ಕೆ ಸಂಬಂಧಿಸಿದ ಸದ್ಯ ಇರುವ ಧರ್ಮ ಆಧಾರಿತ ಕಾನೂನುಗಳನ್ನ ತೆಗೆದು ಹಾಕ್ತೇವೆ ಅಂತ ಬಿಜೆಪಿ ಹೇಳಿದೆ. ಈಗ ಭಾರತದ ಕಾನೂನು ಆಯೋಗವು ಏಕರೂಪದ ನಾಗರಿಕ ಸಂಹಿತೆಯ ಬಗ್ಗೆ ಸಾರ್ವಜನಿಕರ ಅಭಿಪ್ರಾಯವನ್ನ ಕೇಳುತ್ತಾ ಇದೆ. ಒಟ್ಟಾರೆ ನಾರಿವಂದನ್, ಬೇಟಿ ಬಚಾವೋ ಬೇಟಿ ಪಡಾವೋ ಎಂದು ಮಹಿಳೆಯರ ಕಣ್ಣಿಗೆ ಮಣ್ಣೆರಚುವ ತಂತ್ರವನ್ನ ಬಿಜೆಪಿ ಮಾಡ್ತಲೇ ಬಂದಿದೆ. ಮಹಿಳೆಯರ ಮೇಲಿನ ದೌರ್ಜನ್ಯ ಹೆಚ್ಚಾಗ್ತಲೇ ಇದೆ. ಈಗ 2024ರ ಚುನಾವಣಾ ಪ್ರಣಾಳಿಕೆಯನ್ನೇ ನೋಡಿ, ಅರ್ಜೆಂಟ್ ಅರ್ಜೆಂಟ್ ಆಗಿ ಯಾರೋ ಮಾಡಿದ ಹಾಗೆ ಇದೆ. ಕೇವಲ 10 ಅಂಶಗಳನ್ನ ಇಲ್ಲಿ ಹಾಕಿಕೊಳ್ಳಲಾಗಿದೆ. ಈ 19ರ, 14ರ ಮತ್ತೆ 24ರ ಈ ಮೂರು ಪ್ರಣಾಳಿಕೆಯಲ್ಲಿ ಏನೇನು ಹೇಳಿತ್ತು ಅವೆಲ್ಲವನ್ನ ಮಹಿಳೆಯರ ಅಭಿವೃದ್ಧಿಗಾಗಿ ಮಾಡಿದ ಹಾಗೆ ಕಾಣುತ್ತಾ ಇಲ್ಲ. ಹಾಗಾಗಿ ನಿಜಕ್ಕೂ ಈ ಪ್ರಣಾಳಿಕೆಯಲ್ಲಿ ಮೋದಿ ಸರ್ಕಾರ ಮಹಿಳೆಯರ ಅಭಿವೃದ್ಧಿಗಾಗಿಯೇ ಈ ಎಲ್ಲ ಯೋಜನೆಗಳನ್ನ, ಈ ಎಲ್ಲ ಅಂಶಗಳನ್ನ ಹಾಕಿಕೊಂಡಿದೆಯೇ ಎಂಬ ಸಂಶಯ ನಮಗೆ ಕಾಡುತ್ತದೆ.